ಟೀಮ್ ಕಲಾತ್ಮ ಇವತ್ತಿನ ಈ ಸಲ್ಯೂಟ್ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ಒಂದಿಷ್ಟು ರಾಷ್ಟ್ರಭಕ್ತಿ ಗೀತೆಗಳನ್ನು ನಿಮಗೆ ಕೇಳಿಸ್ತಾ ಇದ್ದೀವಿ. ಭಾರತವನ್ನು ತಾಯಿ ಅಂತ ನಂಬುವಂಥ ಅನೇಕರು ನಾವು ಇದನ್ನು, ಈ ಹಾಡನ್ನು ನಮ್ಮ ನಾಲಿಗೆಯಲ್ಲಿ ಸದಾ ನಾವು ಗುನ್ಗುನಿಸ್ತಾ ಇರ್ತೀವಿ. ಅಂತಹ ಒಂದು ಬಹಳ ಅತ್ಯುತ್ತಮವಾದ ಗೀತೆ.
ಇದ್ದೇವೆ. ಆ ಎಲ್ಲ ಸೈನಿಕರು ಹೋರಾಟ ಮಾಡಿದ್ದಾರೆ ಅವರಿಗೆ ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಸಾಕಷ್ಟು ಜನ ಈ ವರ್ಷ ಬೇರೆ ಬೇರೆ ಕಾರಣಕ್ಕೆ ಮೃತರಾಗಿದ್ದಾರೆ. ಅವರ ಕುಟುಂಬ ವರ್ಗಕ್ಕೆ ಶಕ್ತಿ ಕೊಡುವ ಮೌನದ ಸಂಕೇತ ಇವತ್ತಿನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸೇರ್ಕೊಳ್ಳೋಣ. ಒಂದು ನಿಮಿಷದ ಮೌನಾಚರಣೆ. ಭಾರತದ ಒಳಗೆ ಆಗುವಂತಹ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವ ದೊಡ್ಡ ಶಕ್ತಿ ಅದೇ ಅಸ್ತ್ರ. ಭಾರತದ ಗಡಿಭಾಗದಲ್ಲಿ ಸೈನಿಕರು, ಒಳಭಾಗದಲ್ಲಿ ಪೊಲೀಸ್ನವರು ಅತ್ಯಂತ ಶ್ರದ್ಧೆಯಿಂದ ರಕ್ಷಣೆ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ಪರವಾಗಿ ಗೌರವಾನ್ವಿತ ಅನಿಲ್ ಕುಮಾರ್ ಭೂಮರೆಡ್ಡಿ ಸರ್ ಅವರು ಅಮರ್ ಜವಾನ್ಗೆ ಸೆಲ್ಯೂಟ್ನ ನೀಡ್ತಾ ಇದ್ದಾರೆ. ಕೃತಜ್ಞತೆ. ನಿಜವಾದ ದೇಶದ ಹೀರೋಗಳು ಇವರು. ನಮ್ಮೆಲ್ಲರನ್ನೂ ಕೂಡ ಕಾಯ್ತಾ ಇರುವಂತಹ ಲೆಜೆಂಡ್ರಿ ಹೀರೋಸ್ಗೆ ನಿಜವಾದ ಸನ್ಮಾನ, ಹೂಗುಚ್ಛವನ್ನ, ಹೂ ಮಳೆಯನ್ನ ಸುರಿಸುವ ಮೂಲಕ ಅವರು ಮಾಡಿರುವ ಶ್ರದ್ಧೆಯ ಸೇವೆ, ಇಡೀ ಬದುಕನ್ನ ತ್ಯಾಗಕ್ಕೆ, ಬಲಿದಾನಕ್ಕೆ ಇಡೀ ದೇಶವೇ ನಿಟ್ಟುಸಿರು ಬಿಡುವ ಹೊತ್ತಿಗೆ ಅವರು ಅವರ ಚಾಣಾಕ್ಷತನದ ಮೂಲಕ ದೇಶವನ್ನು ರಕ್ಷಿಸ್ತಾ ಇರುವಂಥ ನಮ್ಮ ಸೈನಿಕರು, ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಮಾನನೀಯ Member of Parliament Shri B Y Raghavendra sir ಅವರು. ಹೊರಗಿನ ಶತ್ರುಗಳಿಂದ ಭಾರತದ ಅಸ್ಮಿತೆಯನ್ನು ರಕ್ಷಿಸಿದಂಥ ಸಿಂಧೂರ ವೀರರಿಗೊಂದು ನಮನ ಸೆಲ್ಯೂಟ್ ಕಾರ್ಯಕ್ರಮದ ಅಡಿಯಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ ಭಾರತೀಯರಿಗೆ ಶ್ರದ್ಧಾಂಜಲಿ, ನಿಷ್ಠಾವಂತ ಸೇನೆ ಮತ್ತು ಪೊಲೀಸ್ ಸಿಬ್ಬಂದಿಗೆ ಸನ್ಮಾನ, ಹುತಾತ್ಮರಾದ ಕರ್ತವ್ಯನಿರತ ಪೊಲೀಸ್ ಕುಟುಂಬಕ್ಕೆ ಗೌರವ ಸಮರ್ಪಣೆಯ ವಿಶೇಷವಾದ ಕಾರ್ಯಕ್ರಮವಿದು. ಸೆಲ್ಯೂಟ್ ಎರಡ್ ಸಾವಿರದ ಇಪ್ಪತ್ತೈದರ ಈ ಬಿತ ಹವಾಲ್ದಾರ್ ರಮೇಶ್ ಅವರು ಈಗಾಗಲೇ ಸಾಕಷ್ಟು ವರ್ಷಗಳಿಂದ ಸೈನ್ಯದಲ್ಲಿದ್ದಾರೆ. ಇವರ ಅಲ್ಟಿಮೇಟ್ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ವಿಮಾನಗಳು ಏನಿದೆ ನಮ್ಮ ಯುದ್ಧ ವಿಮಾನಗಳು, ಅದರ ಜೊತೆಗೆ ಸೈನಿಕರು, ಇವರು ಎರಡನ್ನೂ ಸಮನ್ವಯಗೊಳಿಸುವ ಕೋಆರ್ಡಿನೇಟರ್ ನಮ್ಮ ರಮೇಶ್ ಹವಾಲ್ದಾರ್ ಅವರು. ನಮ್ಮ ಮಲೆನಾಡಿನ ಶಿವಮೊಗ್ಗೆಯ ಹೆಮ್ಮೆ. ಇವರನ್ನ ಅತ್ಯಂತ ಗೌರವದಿಂದ ಈ ಸಮ ಈ ಸಂದರ್ಭದಲ್ಲಿ ಕೊಂಡಿಲ್ಲ. ಆ ಅಷ್ಟು ಹಣವನ್ನ ಆಂಬ್ಯುಲೆನ್ಸ್ ಖರೀದಿ ಮಾಡಿ ಬಡವರ ಸೇವೆಗೆ ಮುಡುಪಾಗಿಟ್ಟಿರುವಂತಹ ಬಹಳ ಅಪರೂಪದ ಪೋಷಕರು, ಇದು ಈ ಮಾಡೆಲ್ ಒಂದು ಆದರ್ಶ ಪೋಷಕರು ಇದ್ದಾರೆ ಅಂತ ಹೇಳಿದ್ರೆ ಅವರು ನಮ್ಮ ಕೃಷ್ಣಪ್ಪ ಮತ್ತು ಸಾವಿತ್ರಮ್ಮ ಅವರು. ಅವರಿಗೆ ವಿಶೇಷವಾದ ಗೌರವ ಅಭಿನಂದನೆಯನ್ನ ಸೆಲ್ಯೂಟ್ ಕಾರ್ಯಕ್ರಮದಲ್ಲಿ ಸೇರಿಸಿಕೊಳ್ಳಲಾಗಿದೆ. ಇದೊಂದು ಮಾದರಿ ಕಾರ್ಯಕ್ರಮ. ಬದುಕೆಂದರೆ ಹೀಗಿರಬೇಕು ಎನ್ನುವಂತೆ ಬದುಕಿದ ಹುತಾತ್ಮ ಸಂತೋಷ್ ಕುಮಾರ್ ಅವರ ತಂದೆ ತಾಯಿ ಮಾಡಿದಂಥ ಕೆಲಸ ಇಡೀ ರಾಷ್ಟ್ರದ ಎಲ್ಲ ಸೈನಿಕ ತಂದೆ ತಾಯಿಗಳು ಕೂಡ ಹೆಮ್ಮೆ ಪಡುವಂತಹ ಕೆಲಸ. ಇವರು ನಮ್ಮ ಶಿವಮೊಗ್ಗ ಜಿಲ್ಲೆಯವರು, ನಮ್ಮ ಮಲೆನಾಡಿಗರು ಅಂತ ಹೇಳಿ ನನಗೆ ಬಹಳ ಹೆಮ್ಮೆ, ಖುಷಿ ಇದೆ. ಇವರಿಗೆ ವಿಶೇಷವಾದ ಅಭಿನಂದನೆಯನ್ನ ನಮ್ಮ ಇಡೀ ತಂಡ, ವಿಶೇಷವಾಗಿ ನಮ್ಮ ಅರ್ಚನಾ ಬೆಳ್ಳಕೆರೆ ಮೇಡಮ್ ಅವರು ಈ ಸನ್ಮಾನದಲ್ಲಿ ಭಾಗವಹಿಸಿದ್ದು ನಮಗೆ ಖುಷಿ ಸಿಕ್ಕಿದೆ. ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಪೊಲೀಸ್ ಪ್ರಧಾನ ಕಚೇರಿಯ ಪೂರ್ವ ವಲಯದಲ್ಲಿ I T ಕಂಪ್ಯೂಟರೀಕೃತಗೊಳಿಸುವಂತಹ ನಿಗದಿತ ಸಮಯವನ್ನು ಅವರು ಆ, ಅತ್ಯಂತ ನಾಜೂಕಾಗಿ ಶ್ರದ್ಧೆಯಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ರುದ್ರಪ್ಪ ಆರ್ ನಾಗನೂರವರನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಪೊಲೀಸ್ ಇಲಾಖೆಗೆ ಸಲ್ಲಿಸ್ತಾ ಇರುವಂಥ ಅತ್ಯಂತ ಉತ್ಕೃಷ್ಟವಾದ ಗೌರವ ಸಮರ್ಪಣೆಯ ಕಾರ್ಯಕ್ರಮ.
ಮಾಜಿ ಸೂಡ ಅಧ್ಯಕ್ಷರು ಜ್ಯೋತಿ ಪ್ರಕಾಶ್ ಸರ್ ಅವರಿದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಶಿವಮೊಗ್ಗ ಜಿಲ್ಲೆಯ ಬಹಳ ದೊಡ್ಡ ದೊಡ್ಡ ಪ್ರತಿಷ್ಠಿತ ವ್ಯಕ್ತಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದೀರಿ. ತಮ್ಮೆಲ್ಲರನ್ನೂ ಕೂಡ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತೇನೆ. ಇದೊಂದು ದೇಶದ ಕಾರ್ಯಕ್ರಮ, ದೇಶದ ನಾಗರಿಕರು ಮಾಡಬೇಕಾದಂಥ S N Channabasappa sir ಅವರು ಮಾನ್ಯ ಎಂ ಎಲ್ ಎ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಭೂಮರೆಡ್ಡಿ ಸಾಹೇಬರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಸಿ ಎಸ್ ಷಡಾಕ್ಷರಿ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನಂಜಯ್ ಮತ್ತು ದಂಪತಿಗಳು, is an legendary sportsman sir Govindaraju ಅವರು, ಅವರ ಮಗ ಕಿರಣ್ ವಿಶೇಷವಾದ ಮಾಲಾರ್ಪಣೆ ಶ್ರೀಯುತ ಬಿ ವೈ ರಾಘವೇಂದ್ರ ಸರ್ ಅವರು ಹಾಗೂ ಅಜಿತ್ ಹನುಮಕ್ಕನವರ್.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.